ತಿಂದರೆ ಪರಿಹಾರ ಆಗ್ತದೆ ಅನ್ನೋ ಒಂದು ಸಣ್ಣ ನಂಬಿಕೆ ಉಂಟು.
ನೋಡಿ ಫ್ರೆಂಡ್ಸ್, ಅಶ್ವತ್ಥ ಕಟ್ಟೆ ಎದುರುಗಡೆ ಇಲ್ಲೊಂದು ಸಣ್ಣ ಜಾಗಕ್ಕೆ.
ನಾನು ಒಂದೊಂದು ಅಡುಗೆ ಕೆಲಸವನ್ನು ಶುರು ಮಾಡ್ಕೊಂಡಿದ್ದೀನಿ. ಫಸ್ಟಲ್ಲಿ ಒಲೆಗೊಂದು ಬೆಂಕಿ ಮಾಡಿಕೊಂಡು ಆಮೇಲೆ ಈಗ ಬೇಳೆಯನ್ನು ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಹುಳಿ ಸಾಂಬಾರು ಮಾಡ್ಕೊಂಡು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿನ್ನೆ ವಿಡಿಯೋವನ್ನು ಕಂಟಿನ್ಯೂಷನ್ ವ್ಲಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ನಿನ್ನೆ ಕಜ್ಜಾಯದ ರೆಸಿಪಿ ಶೇರ್ ಮಾಡಿಬಿಟ್ಟು ವ್ಲಾಗ್ನ ಎಂಡ್ ಮಾಡುವಂತ ಅಂದ್ಕೊಂಡಿದ್ದೀನಿ. ಆದರೆ ಕಜ್ಜಾಯದ ಪಾಕ ಫೇಲ್ ಆಯಿತು. ಸೊ ಹಾಗಾಗಿ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ಸೊ ಅದು ಹೇಗಾಯಿತು ಅನ್ನೋದನ್ನು ನೀವೆಲ್ಲ ನೋಡ್ತೀರ, ನಾನು ವಿಡಿಯೋವನ್ನು ಆ್ಯಡ್ ಮಾಡಿರ್ತೀನಿ. ಹಾಗೆಯೇ ಇವತ್ತು ನಂದೊಂಥರ ಹೊಡಿಬಡಿ ದಿನ ಅಂತ ಹೇಳ್ಬೋದು, ಮತ್ತೊಂಥರ ಚಾಲೆಂಜಿಂಗ್ ಡೇ ಈ ಥರ ಉಂಟು ಇವತ್ತು. ಯಾಕೆಂತಂದರೆ ನಮ್ಮದು ಇವತ್ತು ಎಲ್ಲ ಕಡೆಯೂ ಅಷ್ಟೇ ಸಂಕ್ರಾಂತಿ ಹಬ್ಬ, ಜನವರಿ 14. ಇವತ್ತಿನ ದಿನನೇ ಅಮ್ಮನಿಗೆ ಜ್ವರ ಬಂದುಬಿಟ್ಟಿದೆ. ಮತ್ತು ನಮ್ಮದು ಅಶ್ವತ್ಥಕಟ್ಟೆ ಪೂಜೆ ಬೇರೆ ಇದೆ. ರಾತ್ರಿ ಒಂದು 30 ಜನ ಹೀಗೆ ಊಟಕ್ಕೆ ಬರ್ತಾರೆ. ಕಾರ್ತಿಕ್ ಪೂಜೆಯಲ್ಲಿ ಹೇಗಾಗುತ್ತೆ ಅಂತ ಇದೇ ರೀತಿಯೇ ಆಗುತ್ತೆ. ಹಾಗಾಗಿ ಅವರಿಗೆಲ್ಲ ಅಡುಗೆ ಇರಬೇಕು. ಇವತ್ತು ಹಬ್ಬ ಬೇರೆ, ವಿಶೇಷ ಅಡುಗೆ ಮಾಡಬೇಕಾಗ್ತದೆ. ಹಾಗಾಗಿ ಅಮ್ಮನಿಗೂ ಬೇರೆ ಜ್ವರ ಇದೆಯಲ್ಲ, ಹಾಗಾಗಿ ಯಾವ ಕೆಲಸ ಮಾಡೋದು ಯಾವ ಕೆಲಸ ಬಿಡೋದು ಅಂತ ಗೊತ್ತಾಗ್ತಿಲ್ಲ. ಅಷ್ಟು ಕೆಲಸಗಳು ಉಂಟು. ಹಾಗೆ ಅಡುಗೆ ಆಗಬೇಕು, ಮತ್ತು ಇವ್ರದ್ದು ಸಿಂಗರಿಯವ್ರ ಕೆಲಸ, ಅದು ಇದು ಅಂತ ತುಂಬ ಕೆಲಸಗಳಿದ್ದಾವೆ. ಹಾಗೆ ನೀವು ಕೂಡ ನನ್ನ ಇವತ್ತಿನ ಚಾಲೆಂಜಿಂಗ್ ಡೇಯನ್ನು ನೋಡೋದಕ್ಕೆ ಇಷ್ಟಪಡ್ತೀರ ಅನ್ನೋದಾಗಿದ್ದರೆ ಲೈಕ್ ಮಾಡಿ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರ ನೋಡಿ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ದಿನ ಸಂಕ್ರಾಂತಿ ಹಬ್ಬಕ್ಕೆ ನಾನು ಏನೇನು ವಿಶೇಷ ಅಡುಗೆಗಳನ್ನೆಲ್ಲ ಮಾಡ್ತೀನಿ ಅಂತ ನೀವು ನೋಡಬೇಕು. ಮತ್ತು ಇದೇನು ನನಗೆ ಹೊಸದಲ್ಲ, ಈ ಥರ ದಿನಗಳು ತುಂಬ ಸರಿ ನಾನು ಫೇಸ್ ಮಾಡಿದ್ದೀನಿ. ಹಾಗಾಗಿ ನನಗೇನು ಅಷ್ಟೊಂದು ಭಯ ಅಂತ ಅನ್ನಿಸ್ತೇ ಇಲ್ಲ. ಸೊ ನೋಡೋಣ ಹೇಗೆ ಕಳೆಯುತ್ತೆ ಅಂತ ಇವತ್ತಿನ ದಿನ.
ನೋಡಿ, ಇದೆಲ್ಲ ಹಳೆ ಹುಲ್ಲು ಸ್ವಲ್ಪ ಕಪ್ಪಾಗಿಬಿಟ್ಟಿದೆ. ಕೋಣೆನೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀವಿ. ಇದು ಹೊಸ ಹುಲ್ಲು, ಇದನ್ನೆಲ್ಲ ಇಲ್ಲಿ ಸೇರಬೇಕು ಅಂತ ನೋಡಿ. ಇದು ಇಲಿಗಳು ಹಾವುಗಳೆಲ್ಲ ಹೊಕ್ಕೊಂಡು ಹುಲ್ಲನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ದೇವೆ. ಹಾಗಾಗಿ ಇದನ್ನು ಹೊರಗಡೆ ಹಾಕಿ ಇದನ್ನೆಲ್ಲ ಫುಲ್ ಕ್ಲೀನ್ ಮಾಡಿಟ್ಟಿದ್ದೀವಿ ನೋಡಿ. ಆಮೇಲೆ ಕಿಟಕಿಯನ್ನು ಕೂಡ ಕ್ಲೋಸ್ ಮಾಡಿದ್ದೀವಿ. ಇಲ್ಲಿ ಇನ್ನೂ ಸಣ್ಣ ಸಣ್ಣ ಗ್ಯಾಪ್ಗಳು ಉಂಟಲ್ಲ, ಇದಕ್ಕೆಲ್ಲ ಸಿಮೆಂಟನ್ನು ಹಾಕಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಅಶ್ವತ್ಥ ಕಟ್ಟೆ ಎದುರುಗಡೆ ಇಲ್ಲೊಂದು ಸಣ್ಣ ಜಾಗಕ್ಕೆ ರಂಗೋಲಿ ಬಿಡಿಸೋದಕ್ಕೆ ಆಮೇಲೆ ಸಗಣಿಯನ್ನು ಗುಡಿಸ್ಬೇಕು ನೋಡಿ. ಶಾಸ್ತ್ರಕ್ಕೋಸ್ಕರ ಒಂದು ಸಣ್ಣ ಜಾಗಕ್ಕೆ ಸಗಣಿಯನ್ನು ಗುಡಿಸಿದ್ದೀನಿ. ಮತ್ತು ಇಲ್ಲಿ ರೋಡೆಲ್ಲ ದಿನಾ ಸಗಣಿನ ಗುಡಿಸ್ತಾ ಇದ್ದರೆ ಹಾಕ್ಲಿಕ್ಕೆ ಆಗ್ತದೆ. ಇವತ್ತು ಪೂಜೆ ಬೇಕು ಅಂತ ಸಗಣಿಯನ್ನು ಗುಡಿಸಿದ್ದೀನಿ. ಇನ್ನು ರಂಗೋಲಿ ಎಲ್ಲ ಆಮೇಲೆ ಹಾಕೋದು. ನಿನ್ನೆಲ್ಲ ಕ್ಲೀನ್ ಮಾಡಿಟ್ಟಿರೋದಕ್ಕೆ ಈಸಿ ಆಯಿತು ಇವತ್ತು ಸಗಣಿಯನ್ನು ಗುಡಿಸೋದಕ್ಕೆ.
ಸಂಕ್ರಾಂತಿ ಒಳಗೆ ನಮ್ಮದು ಹಲಸಿನ ಗುಜ್ಜೆಯನ್ನು ತಿನ್ನುವಂಥ ಪದ್ಧತಿ. ಏನಾದ್ರು ಒಂದು ಬೆಕ್ಕಿನ ಎಂಜಲು ಈ ಥರದನ್ನೆಲ್ಲ ತಿಂದರೆ ಪರಿಹಾರ ಆಗ್ತದೆ ಅನ್ನೋ ಒಂದು ಸಣ್ಣ ನಂಬಿಕೆ ಉಂಟು. ಸೊ ಇವತ್ತಿನ ದಿನನೇ ನಮ್ಮ ಮನೇಲಿ ಮಾಡ್ತಾಯಿದ್ದೀವಿ. ಹೇಗೂ ನೆಂಟರೆಲ್ಲ ಬರ್ತಾರಲ್ಲ, ಎಲ್ಲರಿಗೂ ಕೊಟ್ಟಂಗೆ ಆಗ್ತದೆ ಅಂತ ಇದನ್ನೆಲ್ಲ ಕೊಯ್ತೀನಿ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷ ಪ್ರತಿಯೊಬ್ಬರ ಬದುಕಲ್ಲೂ ಕೂಡ ಹರುಷ ತುಂಬಿರಲಿ ಅಂತ ನಾನು ಹಾರೈಸ್ತೀನಿ. ಹಾಗೆಯೇ ಏನೇನು ಆಸೆಗಳುಂಟು ಅವೆಲ್ಲವೂ ಕೂಡ ಈಡೇರಲಿ. ಈಗ ಸ್ನಾನ ಮುಗಿಸಿ ನಾನು ಒಂದೊಂದೇ ಅಡುಗೆ ಕೆಲಸವನ್ನು ಶುರು ಮಾಡ್ಕೊಂಡಿದ್ದೀನಿ. ಫಸ್ಟಲ್ಲಿ ಒಲೆಗೊಂದು ಬೆಂಕಿ ಮಾಡಿಕೊಂಡು ಆಮೇಲೆ ಈಗ ಬೇಳೆಯನ್ನು ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ, ಹುಳಿ ಸಾಂಬಾರು ಮಾಡ್ಕೊಂಡಿದ್ದಕ್ಕೆ ಅಂತ. ಆಮೇಲೆ ಹುಳಿ ಸಾಂಬಾರಿಗೆ ಮಸಾಲವನ್ನು ಕೂಡ ಗ್ರೈಂಡ್ರಲ್ಲಿ ಅರಿಯೋದಕ್ಕೆ ಹಾಕಿದ್ದೀನಿ. ಇವಾಗ ಹುಳಿ ಸಾಂಬಾರಿಗೆ ತರಕಾರಿಯನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ಸೊ ಫಟಾಫಟ್ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ನೋಡಿ, ಇಲ್ಲಿ ಬೇಳೆಯನ್ನು ಬೇಯಿಸೋದಕ್ಕೆ ಇಟ್ಬಿಟ್ಟಿದ್ದೀನಿ. ಹಾಗೆಯೇ ಮಸಾಲ ಕೂಡ ಅರಿತಾ ಇದೆ. ತರಕಾರಿಯನ್ನು ಕಟ್ ಮಾಡ್ಕೊಳ್ಬೇಕೀಗ.
ಒಂದೊಂದೇ ಅಡುಗೆಯನ್ನು ಮಾಡ್ಕೊಳ್ತಾ ಇವಾಗ ನಾನು ಹಲಸಿನ ಗುಜ್ಜಿಯ ಸುಕ್ಕವನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲವನ್ನು ಹರ್ಕೊಂಡಿದ್ದೀನಿ. ಈ ಥರ ಚಿಕನ್ ಸುಕ್ಕಕ್ಕೆಲ್ಲ ಗರಂ ಮಸಾಲ ಎಲ್ಲ ಹಾಕಿ ಹೇಗೆ ಹರ್ಕೊಳ್ತೀವಿ ನೋಡಿ, ಅದೇ ರೀತಿ ಮಸಾಲವನ್ನು ಹರ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಸ್ವಲ್ಪ ಈರುಳ್ಳಿ, ಆಮೇಲೆ ಟೊಮೆಟೊ ಮತ್ತು ಹಸಿಮೆಣಸಿನಕಾಯಿ, ಹಾಗೆಯೇ ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಯಾಕ ಈ ಥರ ಗಟ್ಟಿ ಮಾಡ್ಕೊಂಡಿರುವಂಥ ಮಸಾಲ ಹಾಕಿ ಅದಕ್ಕೆ ಸ್ವಲ್ಪ ಮಸಾಲವನ್ನು ಫಸ್ಟಲ್ಲಿ ನೀರು ಹಾಕಿ ಬೇಯಿಸ್ಕೊಳ್ಬೇಕು. ಏಕೆಂತಂದರೆ ನಾವು ಕಡಲೆ ಆಮೇಲೆ ಹಸಿನ ಗುಜ್ಜೆನೆಲ್ಲ ಹಾಕಿದ್ಮೇಲೆ ಜಾಸ್ತಿ ಏನು ಬೇಯಿಸೋದಿರೋದಿಲ್ಲ ಆಗ್ತದೆ. ಹಾಗಾಗಿ ಯಾಕೆಂತಂದರೆ ನಾನು ಕಡಲೆಯನ್ನು ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀನಿ ಮತ್ತು ಹಸಿನ ಗುಜ್ಜೆಯನ್ನೇ ಬೇರೆ ರೀತಿ ಅಂದರೆ ಬೇರೆಯಾಗಿ ಬೇಯಿಸ್ಕೊಂಡಿರೋದ್ರಿಂದ. ಹಾಗಾಗಿ ಮೊದಲೇ ನಾವೀಗ ಮಸಾಲೆಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಇಲ್ಲಾಂತಂದರೆ ಈ ಸುಕ್ಕೆಲ್ಲ ಬೇಗ ಹಾಳಾಗೋಗ್ತದೆ. ಹಾಗಾಗಿ ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಇವಾಗ ನಾನು ಹಲಸಿನ ಗುಜ್ಜೆಯನ್ನು ಹಾಕೊಳ್ತಾ ಇದ್ದೀನಿ. ಹಲಸಿನ ಗುಜ್ಜಿ ಮತ್ತು ಕಡಲೆಯನ್ನು ಹಾಕೊಂಡ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಸಕ್ಕರೆ ಮತ್ತು ಹಳದಿ ಹಿಟ್ಟು, ಮಸಾಲೆ ಅರಿಯೋದಕ್ಕೆ ಹಾಕಿರಲಿಲ್ಲ ನಾನು, ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು.
ಹಾಗೆಯೇ ಪಾಯಸಕ್ಕೆ ಅಂತ ಕಡಲೆಬೇಳೆಯನ್ನು ಚೆನ್ನಾಗಿ ಬೇಯಿಸ್ಕೊಂಡು ಬಿಟ್ಟಿದ್ದೀನಿ ಫಸ್ಟಲ್ಲೇ. ಆಮೇಲೆ ತೆಂಗಿನ ಹಾಲು ಈ ಥರದನ್ನೆಲ್ಲ ಹಾಕಿ ಹದ ಮಾಡ್ತೀನಿ. ನೋಡಿ, ಕಡಲೆಬೇಳೆ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೀಗ ನಾನು ಒಂದು 3 ತೆಂಗಿನಕಾಯಿಯ ಹಾಲನ್ನು ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ರವವನ್ನು ಹುರಿದು ತಣ್ಣು ಮಾಡಿ ಈಗ ತೆಂಗಿನ ಹಾಲಲ್ಲಿ ಕರಡು ಹಾಕ್ತಾ ಇದ್ದೀನಿ. ನೋಡಿ, ನಾನು ಪಾಯಸ ಈ ಥರ ಮಾಡ್ತೀನಿ, ನೀವು ಹೇಗೆಲ್ಲ ಮಾಡ್ತೀರಾ ಅಂತ ತಿಳಿಸಿ ಆಯಿತಾ. ಕಡಲೆಬೇಳೆ ಮತ್ತು ರವೆ ನನಗಂತೂ ತುಂಬ ಫೇವ್ರೇಟ್ ಪಾಯಸ ಇದು. ಹಾಗೆಯೇ ದೇವತಾ ಕಾರ್ಯಗಳಲ್ಲೆಲ್ಲ ಈ ಪಾಯಸ ಮಾಡಿದ್ರೆ ಸ್ವಲ್ಪ ಶ್ರೇಷ್ಠ ಅಂತ ಹೇಳ್ತಾರೆ. ಈಗ ಕೆಲವೊಬ್ಬರೆಲ್ಲ ಶಾವಿಗೆ ಪಾಯಸ ಎಲ್ಲ ದೇವತಾ ಕಾರ್ಯಕ್ರಮಗಳೆಲ್ಲ ಮಾಡ್ತಾರೆ. ಶಾವಿಗೆ ಪಾಯಸ ಎಲ್ಲ ನಾನ್ ವೆಜ್ ಊಟಕ್ಕೆ ಜಾಸ್ತಿಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ದೇವತಾ ಕಾರ್ಯಕ್ರಮಗಳಿಗೆಲ್ಲ ಈ ಥರದ ಪಾಯಸವನ್ನು ಮಾಡಿದ್ರೆ ಒಳ್ಳೆಯದು. ಹಾಗಾಗಿ ನಮ್ಮ ಮನೆಯಲ್ಲಿ ಇವತ್ತಿನ ದಿನ ನಾನು ಇದನ್ನೇ ಮಾಡ್ತಾ ಇದ್ದೀನಿ. ನೋಡಿ, ಈಗ ತೆಂಗಿನ ಹಾಲು ಎಲ್ಲ ಹಾಕಿ ಆಮೇಲೆ ಅದು ದಪ್ಪ ಆಗ್ತದೆ ನೋಡಿ, ರವೆ ಬೇರೆ ಹಾಕಿರ್ತೀವಲ್ಲ, ಹಾಗಾಗಿ ನಮಗೆ ಎಷ್ಟು ಹದ ಬೇಕೋ ಅಷ್ಟರವರೆಗೂ ಚೆನ್ನಾಗಿ ಕುದಿಸ್ತಾ ಇರಬೇಕು. ರವೆ ಹಾಕಿದ ಮೇಲೆ ಬಿಟ್ಟು ಹೋಗಬಾರ್ದು ನಾವು, ಇಲ್ಲಾಂತಂದರೆ ಅದು ಗಂಟು ಗಂಟಾಗ್ಬಿಡ್ತದೆ. ಹಾಗಾಗಿ ಈ ಥರ ಚೆನ್ನಾಗಿ ತಿರ್ಸ್ತಾ ಇರಬೇಕು. ನಾನು ಇವತ್ತಿನ ಪಾಯಸಕ್ಕೆ 1 kg ಈ ಥರ ಗಟ್ಟಿ ಬೆಲ್ಲ ಹಾಕಿದ್ದೀನಿ. ಆಮೇಲೆ ಅರ್ಧ kg ಸಕ್ಕರೆಯನ್ನು ಹಾಕಿದ್ದೀನಿ. 1.5 kg ಸಿಹಿ ಆಗುವಷ್ಟನ್ನು ಹಾಕಿದ್ದೀನಿ. ಆಮೇಲೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ನೋಡಿ. ಹಾಗಾಗಿ ಆಮೇಲೆ ನಾವು ನಮ್ಮನೇಲೆ ಒಂದು ಎಲೆ ಉಂಟು, ಇದಕ್ಕೆ ನಾವು ಸಣ್ಣಕ್ಕಿ ಎಲೆ ಅಂತ ಹೇಳ್ತೇವೆ. ಅದನ್ನು ಹಾಕಿದರೆ ತುಂಬ ಘಮ ಘಮ ಅಂತ ಇರ್ತದೆ. ಹಾಗಾಗಿ ಆ ಸೊಪ್ಪನ್ನು ನಾನು ಪಾಯಸಕ್ಕಾಗಲಿ ಮತ್ತು ಈ ಥರ ಫಂಕ್ಷನಲ್ಲೆಲ್ಲ ಅನ್ನ ಮಾಡ್ತಾರೆ ನೋಡಿ, ಅವಾಗೆಲ್ಲ ಆ ಎಲೆಯನ್ನು ಹಾಕಿದರೆ ತುಂಬ ಪರಿಮಳ ಇರ್ತದೆ. ಅದನ್ನೆಲ್ಲ ನಾವು ಬಳಸ್ತಾ ಇರ್ತೀವಿ. ಆಮೇಲೆ ಲಾಸ್ಟಲ್ಲಿ ಕುದೀತಾ ಬಂದಂಗೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿದರೆ ಗಮ್ ಅಂತ ಪಾಯಸ ರೆಡಿಯಾಗಿತ್ತೆ. ಸೊ ಸಿಕ್ಕಾಪಟ್ಟೆ ರುಚಿಯಾಗಿತ್ತು ಇವತ್ತಿನ ಅಡುಗೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದರು. ಹಾಗಾಗಿ ನನಗೂ ಕೂಡ ಖುಷಿ ಆಯಿತು, ಕಷ್ಟಪಟ್ಟು ಮಾಡಿರೋದಕ್ಕೂ ಒಳ್ಳೆಯ ಒಪಿನಿಯನ್ ಬಂತು ಅಂತ.
ನಂಗೆ ತಲೆ ಇವತ್ತು ಮಿಂದಂದು ಸರಿಯಲ್ಲಿಲ್ಲ ಮಾರ್ರೆ. ನಾನು ಬೆಳಿಗ್ಗೆ ಸ್ನಾನ ಎಲ್ಲ ಮುಗಿಸಿ, ಎಲ್ಲ ಕೆಲಸಗಳನ್ನ ಮುಗಿಸಿ 10 ಗಂಟೆಗೆ ಸ್ನಾನ ಮಾಡಿಕೊಂಡು ಅಡುಗೆನ ಶುರು ಮಾಡಿದ್ದೀನಿ. ಹಾಗೆಯೇ ಮಧ್ಯಾಹ್ನ 1:30 ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸಿ 2 ಗಂಟೆಗೆ ಎಡೆಯನ್ನೆಲ್ಲ ಹಾಕಿ ಊಟಕ್ಕೆ ಬಡಿಸಿದ್ದೀನಿ. ಆಮೇಲೆ ಸಂಜೆ ಟೈಮಲ್ಲಿ ನಾನು ಹುಳಿ ಸಾಂಬಾರನ್ನೆಲ್ಲ ಅಂದರೆ ಬಿಸಿ ಬಿಸಿ ಇರುವಾಗಲೇ ಬಡಿಸುವ ಚೆನ್ನಾಗಿರ್ತದೆ ಅಂತಂದ್ಬಿಟ್ಟು ಮತ್ತೊಂದು ರೌಂಡಲ್ಲಿ ಬಿಸಿಗೆ ಎತ್ತಿದ್ದೀನಿ. ಆವಾಗ ಈ ಹುಳಿ ಸಾಂಬಾರನ್ನ ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಹುಳಿ ಸಾಂಬಾರು ಈ ಥರ ಆಗಿತ್ತು. ಎಲ್ಲ ಜಾತಿಯ ತರಕಾರಿಗಳನ್ನೆಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದೀನಿ. ಆಮೇಲೆ ಮೊಳಕೆ ಕಾಳಿನ ಸಾರನ್ನು ಮಾಡಿದ್ದೀನಿ ನೋಡಿ, ಅದು ಈ ರೀತಿಯಾಗಿತ್ತು. ಹೂಕೋಸು ಆಮೇಲೆ ಕ್ಯಾರೆಟ್ ಈ ಥರ ತರಕಾರಿಗಳನ್ನೆಲ್ಲ ಹಾಕಿ ಮೊಳಕೆ ಕಾಳು ಸಾರು ಮಾಡಿದ್ದೀನಿ. ಈ ಮೊಳಕೆ ಕಾಳು ಸಾರಿಗೆ ನನಗೆ ಮಸಾಲೆ ಅರಿಯೋದಕ್ಕೆ ಬರೋದಿಲ್ಲ. ಹಾಗಾಗಿ ಅಮ್ಮನ ಹತ್ರ ಯಾವ್ಯಾವ ವಸ್ತುಗಳನ್ನೆಲ್ಲ ಹಾಕ್ತಾರೆ, ಹೇಗೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ಕೇಳಿಕೊಂಡು ಮಾಡಿದ್ದೀನಿ. ಇದೊಂದನ್ನು ಅಮ್ಮನ ಹತ್ರ ಕೇಳ್ಕೊಂಡು ಮಾಡಿದ್ದೀನಿ. ಬಾಕಿ ಎಲ್ಲನೂ ಕೂಡ ನಾನೇ ಮಾಡಿದ್ದೀನಿ.
ರಾಜಾಧಿರಾಜಾಯ ಪ್ರಶಸ್ತಿಸಾಯಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮ ಕಾಮಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ ಓಂ ಯೋ ವೇದೋದರಸುರಪ್ರಕ್ತೋ ವೃದ್ಧಾಂತೆ ಚ ಪ್ರತಿಷ್ಠಿತ.
ಹಿಂಗೆಲ್ಲ ಸರಿ ಬರ್ತದ್ಯಾ? ಹೋಗು ಹಂಗೆ. ಸರಿ ಮಾಡಿ ಕಟ್ಕೊಂಡು ಹೋಗು. ಹಾ, ಎಂತ ತರ್ಬೇಕೆ?
ಅವ ಪಾಪ ಮನಸ್ಸಿನಲ್ಲಿ ಇನ್ನು ಫೆಬ್ರವರಿ 23ಕ್ಕೆ ನಡೀತಾನ. ಅಲ್ಲಿವರೆಗೂ ಬಗ್ಗಿಲ್ಲ ಚಂದ ನೆಗೆ ಉಗೆ ಆಡ್ತೆ ಅವನು ಖುಷಿ ಮನಸ್ಸು.
ಹಿಂಗೆ.
ನಿಮ್ಮ ಮಟ್ಟ ನೀವು ಮಾತಾಡದೆ ಉಳಿದ್ರಿ, ಅವ್ರ ಹತ್ರ ಅವ್ರು ಮಾತಾಡದೆ ಭಾರಿ ಚಂದ ಆಗೋದು.
ನಾನ್ ಬಾಡಿ ನೋಡಿ.
ಅವನ ಮನಸ್ಸಿನಲ್ಲಿ ಅಲ್ಲಿ ಹೋದ್ರೆ ಅವ್ನು ಹೊರಗೆ ಬಿಡುವುದಿಲ್ಲ.
ಓಂ ಯೋ ವೇದೋದರಸುರಪ್ರಕ್ತೋ ವೃದ್ಧಾಂತೆ ಚ ಪ್ರತಿಷ್ಠಿತ.
ಹಾಂ,
ಹಿಂಗೆಲ್ಲ.
ಸರಿ ಬರ್ತದ್ಯಾ? ಹಾಂ, ಹೋಗು ಹಂಗೆ. ಸರಿ ಮಾಡಿ ಕಟ್ಕೊಂಡು ಹೋಗು. ಹಾಂ, ಎಂತ ತರ್ಬೇಕೆ?
ಅವ ಪಾಪ ಮನಸ್ಸಿನಲ್ಲಿ ಇನ್ನು ಫೆಬ್ರವರಿ 23ಕ್ಕೆ ನಡೀತಾನ ಅವ. ಅಲ್ಲಿವರೆಗೂ ಬಗ್ಗಿಲ್ಲ ಚಂದ ನೆಗೆ ಉಗೆ ಆಡ್ತೆ ಅವನು ಖುಷಿ ಮನಸ್ಸು.
ಹಿಂಗೆ.
ನಿಮ್ಮ ಮಟ್ಟ ನೀವು ಮಾತಾಡದೆ ಉಳಿದ್ರಿ, ಅವ್ರ ಹತ್ರ ಅವ್ರು ಮಾತಾಡದೆ ಭಾರಿ ಚಂದ ಆಗೋದು.
ನೋಡಿ.
ಅವನ ಮನಸ್ಸಿನಲ್ಲಿ ಅಲ್ಲಿ ಹೋದ್ರೆ ಅವ್ನು ಹೊರಗೆ ಬಿಡುವುದಿಲ್ಲ.